ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ಇದೀಗ ಏನು KTET ಎರಡು ಸಾವಿರದ ಇಪ್ಪತ್ನಾಲ್ಕು ಜೂನ್ ಮೂವತ್ತರಂದು ಎಕ್ಸಾಮ್ ನಡೆದಿತ್ತು, ಅದರ ಫಲಿತಾಂಶವನ್ನು ಇದೀಗ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿದ್ದು, ಅದನ್ನ ನಿಮ್ಮ ಮೊಬೈಲ್ನಲ್ಲೇ ಹೇಗೆ ಚೆಕ್ ಮಾಡಬೇಕು ಎಂಬುದನ್ನ ಇನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಇದೀಗ ಸರಿಸುಮಾರು ನಲವತ್ತು ದಿನಗಳ ನಂತರ, ಅಂದರೆ ಏನು ಜೂನ್ ಮೂವತ್ತೊಂದು ಎಕ್ಸಾಮ್ ನಡೆದಿತ್ತು, ಸೊ ಇದೀಗ ಆಗಸ್ಟ್ ಒಂಬತ್ತು ಅಂದರೆ ನಲವತ್ತು ದಿನಗಳ ನಂತರ ನಿಮಗೆ ಫಲಿತಾಂಶವನ್ನು ಪ್ರಕಟಗೊಂಡಿದ್ದು, ಸೊ ಅದರ ಫಲಿತಾಂಶವನ್ನು ನಾವೀಗ ಹೇಗೆ ಮೊಬೈಲ್ನಲ್ಲಿ ಚೆಕ್ ಮಾಡಬೇಕು ಎಂಬುದನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಗೂಗಲ್ ಅಥವಾ ಕ್ರೋಮ್ನಲ್ಲಿ ವೆಬ್ ಪೇಜ್ನ ಓಪನ್ ಮಾಡಿಕೊಂಡು ಅಲ್ಲಿ search or type U R L ಅಂತ ಇದೆಯಲ್ಲ, ಸೊ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸೊ ಕಾರ್ಟೆಟ್ ರಿಸಲ್ಟ್ ಅಂತ ಟೈಪ್ ಮಾಡಿ. ಸೊ ಕಾರ್ಟೆಟ್ ಅಂತ ಟೈಪ್ ಮಾಡಿ, KTET ಅಂತ ಟೈಪ್ ಮಾಡೋಕೆ ಹೋಗಬೇಡಿ, ಯಾಕಂದರೆ KTET ಅಂತ ಟೈಪ್ ಮಾಡಿದ್ರೆ ನಿಮಗೆ ಕೇರಳ ಟೆಟ್ ಅಂತ ಸಹ ಬರುತ್ತೆ. ಸೊ ಕಾರ್ಟೆಟ್ ಅಂತ ರಿಸಲ್ಟ್ಸ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ನಿಮಗೆ ವಿವಿಧ ವೆಬ್ ಪೇಜ್ಗಳು ಓಪನ್ ಆಗ್ತವೆ. ಸೊ ಇದರಲ್ಲಿ ನಿಮಗೆ ಎಸ್ ಟಿ ಎಸ್ ಅಂತ ಬರುತ್ತಲ್ಲ, ಸೊ ನೋಡಿ ಇಲ್ಲಿ ಎಸ್ ಟಿ ಎಸ್ ಕರ್ನಾಟಕ ಅಂತ ಏನಿದೆಯೋ, ಸೊ ಇದು ಅವರ ಅಫಿಷಿಯಲ್ ವೆಬ್ ಪೇಜ್. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ. ಸೊ ಇದರಲ್ಲಿ ಇನ್ನೂ ಸ್ಕ್ರಾಲ್ ಮಾಡಿದ್ರೆ ಸೊ ಇಲ್ಲಿದೆ application for Karnataka teachers eligible eligibility test two thousand twenty four ಅಂತ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ಸೊ ಸರ್ವರ್ ಸ್ವಲ್ಪ ಸ್ಲೋ ಆಗಿದೆ, ಡೌನ್ ಆಗಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು KTET two thousand twenty four results ಅಂತ ಬರ್ತಿದೆ. ಸೊ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಇಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಸಬ್ಮಿಟ್ ಕೊಟ್ಟಿದ್ದಾದಮೇಲೆ ನಿಮಗೆ ನಿಮ್ಮ ಮಾರ್ಕ್ಸ್ ಶೀಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ನೀವು ಕ್ವಾಲಿಫೈಡ್ ಆರ್ not qualified ಅಲ್ಲಿ ಎರಡು ಅಷ್ಟೇ ಇರುತ್ತೆ. ಸೊ ಇನ್ ಕೇಸ್ ನೀವು ಕ್ವಾಲಿಫೈಡ್ ಆಗಿದ್ದರೆ ಸೊ ಮತ್ತೆ ಬ್ಯಾಕಿಗೆ ಬಂದು ಇಲ್ಲಿ downloads KTET eligibility certificate for qualified candidates only ಅಂತ ಇದೆ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಸೇಮ್ ಏನು ನೀವು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತು ನಿಮ್ಮ ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ರು, ಸೊ ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಕಾರ್ಟೆಟ್ ಎಲಿಜಿಬಿಲಿಟಿ ಅಪ್ಲಿಕೇಶನ್ ನಿಮಗೆ ಅಪ್ಲಿಕೇಶನ್ ಏನು ಮಾರ್ಕ್ಸ್ ಕಾರ್ಡ್ ಇರುತ್ತೋ ಅದು ನಿಮಗೆ ಡೌನ್ಲೋಡ್ ಆಗ್ತಾ ಹೋಗುತ್ತೆ. ಸೊ ಸದ್ಯಕ್ಕಂತೂ ತುಂಬ ಸರ್ವರ್ ಬ್ಯುಸಿ ಇದೆ. ಏನಕ್ಕೆ ಅಂತಂದರೆ ತುಂಬ ಜನ ಈ ರಿಸಲ್ಟ್ಸ್ನ ಚೆಕ್ ಮಾಡ್ತಿದ್ದಾರೆ. ಸೊ ನೀವು ಸಹ ನಿಮ್ಮ ಮೊಬೈಲ್ನಲ್ಲಿ ಟ್ರೈ ಮಾಡಿ, ಇನ್ ಕೇಸ್ ಆಗಿಲ್ಲ ಅಂತಂದರೆ ಸ್ವಲ್ಪ ಸಮಯದ ನಂತರ ಮತ್ತೆ ಟ್ರೈ ಮಾಡಿ. ಸೊ ಖಂಡಿತವಾಗೂ ರಿಸಲ್ಟ್ಸ್ ಓಪನ್ ಆಗ್ತಿದೆ. ಅಷ್ಟೇ ಅಲ್ಲದೆ ಸೊ ನಿಮಗೆ ಯಾರಿಗಾದರೂ ಆ ಲಿಂಕ್ ಸಿಗಲಿಲ್ಲ ಅಂತಂದರೆ ಸೊ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ ಲಿಂಕನ್ನು ಸಹ ಕೊಟ್ಟಿರ್ತೇನೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಆ ಲಿಂಕ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ನಿಮ್ಮ ಫಲಿತಾಂಶವನ್ನು ಸಹ ನೀವು ನೋಡ್ಬೋದು. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಸೊ ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ನಮ್ಮ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಾದಂಥ KTET, G P S T R ಹಾಗೆ ಎಲ್ಲ ರೀತಿಯಿಂದ ಶಾಲಾ ಶಿಕ್ಷಕರಿಗೆ ಸಂಬಂಧಿಸಿದಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ವೀಕ್ಷಕರೇ, ಇಂದಿನ ಮಾಹಿತಿ ನಿಮಗೆ ಉಪಯುಕ್ತ ಆದಂತ ತಿಳಿತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.